ಗಾಯ್ಸ್ ಈಗ ಹೊಂಟಿವಿ ಈಗ ಕಾಡ್ಕೋಣ ನೋಡಕ್ಕೆ.
ಈ ಕಾಣತೈತಿ ನೋಡ್ ಕಾಣ.
ಅಲ್ಲಿದೆ ನೋಡ್ರಿ, ಅಲ್ಲಿದೆ ನೋಡ್ರಿ, ಕಣ್ ಕೊಡ್ತಾವ ನೋಡ್ರಿ ಹೆಂಗೆ. ಅಣ್ಣ ತಲೆ ಬಿಡ್ರಿ, ತಲೆ ಬಿಡ್ರಿ. ಗಾಯ್ಸ್ ಅಲ್ಲಿ ಕಾಣಿಸ್ತೈತಾ ಕೊಂಬು ಹೆಂಗದ ನೋಡ್ರಿ. ಕೊಚ್ಚಾಗಂದ್ರೆ ಕೊಚ್ಚಾಗೈತದೆ. ಓ ಬಂದು ಹೋದೆ ಬಂದು ಹೋದೆ.
ಜಾಲಿ ಎಲ್ಲ ಜಾಲಿ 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 ಎಲ್ಲ ಜಾಲಿ ಆಗಿದೆ.
Guys, so body it's your manju bro back again. ನೀವು ನೀವು ಈ ಗಾಡಿ ಅಂತೂ ಭಾರಿ ಸೈಕ್ ಕೊಡ್ತೈತೆ. ಅದೇನಂದ್ರೆ ನನ್ ಕೈ ಬಂದ್ರೆ ಸ್ಟಾರ್ಟ್ ಆಗುತ್ತೆ, ಅಲ್ಲ ಅವ್ರ ಕೈ ಹೋದ್ರೆ ಸ್ಟಾರ್ಟ್ ಆಗುತ್ತೆ, ನನ್ ಕೈ ಬಂದ್ರೆ ಆಫ್ ಆಗೈತೆ, ಮತ್ತೆ ಆಫ್ ಆಗ್ತದೆ. ಅಣ್ಣ ಬರ್ರಿ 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 ಬರ್ರಿ. ಗೈಸ್, ಬೆಳಗಿಂದ ವ್ಲಾಗ್ ಮಾಡ್ಲಾಯ್ತು, ಈಗ ಮಾಡ್ತೇನೆ ಬರ್ರಿ ಅಣ್ಣ. ಗೈಸ್ ಸೋನಾ ಈಗ ಜೋಯಿಡಾ ಹೋಗ್ತಾ ಇದೀವ. ಬೊಮ್ಮಣ ಎಂತ ಮಾಡಕ್ಕೆ ಜೋಯಿಡಾ?
ರೇಷನ್ ತರ.
ರೇಷನ್ ರೇಷನ್ ತರಕ್ ಹೋಗ್ತಾ ಇದೀವಿ. ನಾವೊಂದ್ ವಾರ ತಪ್ಪ ಇಲ್ಲೇ ಹೋಗ್ಬಿಟ್ಟಿನಿ.
ಹಲೋ,
ಗೈಸ್ ನಾಳೆ ಒಂದ್ ಕ್ರೇಜಿ ಕಂಟೆಂಟ್ ಜೊತೆ ಹೋಗ್ಬಿಟ್ನೆ, ಸ್ಟೇಟ್ಯೂನ್ ಆಗಿರಿ. ಸ್ಪೆಷಾಲಿಟಿ ಅಂತ ಗೊತ್ತಾ? ಲೆಫ್ಟ್ ತಿರ್ಸ್ರೆ ಆಫ್ ಆಗ್ಬಿಡ್ತೈತಿ, ಹಿಂಗ್ ತಿರ್ಸ್ರೆ ಆಫ್ ಆಕೈತಿ. ಯಾಕಿದು ಲೆಫ್ಟ್ ತಿರ್ಸ್ರೆ ಇದು ಮೋಸ, ಲೆಫ್ಟ್ ತಿರ್ಸ್ರೆ ಆಫ್ ಆಗೈತಿ. ಹಾ, ಪವರ್ ಆಫ್ ಶೈನ್. ಈ ಹೊಂಡಾ ಹೊಂಡಾ ಪ್ರಾಬ್ಲಮ್ ಅಲ್ಲ, ವೈರಿಂಗ್ ಪ್ರಾಬ್ಲಮ್. ಈಗ ಸ್ಟಾರ್ಟ್ ಆಗೈತಿ ನೋಡ್ರಿ, ನೋಡಿದ್ರಾ? I am I am Sarvesh.
ನಾ ಹೊಸ ಹುಡುಗ.
Dandeli people call me Sarve.
ಯಾನವನೆಂದಿ ಮಂಜಿನಿ.
ಇವತ್ತು ಶನಿವಾರ ಅಲ್ಲ, ಸಂಜೆ ದೇವಸ್ಥಾನ ಕರ್ಕೊಂಡ್ ಬಂದೆ. ಯಾರು ಇಲ್ಲ ದೇವಸ್ಥಾನದಾಗ. ಹ್ಮ್ ಕಸುವ ಸಮೋಸ ತಿನ್ನಕ್ ಬನ್ನಿವ. ಈ ಆಂಟಿಗೆ ಬಾಬಣ್ಣೆ ಕನ್ನಡ ಕಲ್ಚರ್ ಅಂತೆ. ಎಲ್ಲ ಇಲ್ಲೇ ಕನ್ನಡ ಬರೋದಿಲ್ಲ, ನೀನೇ ಆಗಿ ಕಲ್ಸಿದ್ದು. ಗಾಯ್ಸ್ ಒಂದೊಂದ್ಸಲ ನಿನ್ನೆ ನಲ್ವತ್ತು ರೂಪಾಯಿ ಕೊಟ್ಟಲ್ಲ ಅಣ್ಣ, ಚೌಕಾಬಾರ್ ತಗೊಂಡೆ ಸುಕ್ಕಿರ್ಲ, ಇಪ್ಪತ್ತು ರೂಪಾಯಿ ಕ್ಯಾಂಡಿಗೆ ಇನ್ನೊಂಥರ ಮಜಾ ಐತಿ. ಒಂದೊಂದ್ಸಲಿ ಹಂಗೆ ಜಾಸ್ತಿ ದುಡ್ಡು ಕೊಟ್ರು ಬರ್ತಿರೋದಿಲ್ಲ. ಸೋರ್ತಾನದೇ ಪೂರ್ತಿ ಕ್ಯಾಂಡಿ ತಿನ್ನೋದು ಕಲೆ.
ಕುಂಬಳ ಬಿದ್ದಂಗ್ ಬೀಳ್ತಾ ಇದೆ
ಗಾಯ್ಸ್ ಈಗ ಬಾಬಣ್ಣ ಸ್ವರ್ಗ ಕರ್ಕೋಗ್ತಾನಂತೆ, ಏನ್ ಸ್ವರ್ಗ ನೋಡೋಣ. ಎಂತ ಇದು?
ನೋಡು.
ಓಹೋ ಏ ನೋಡೋಣ. ಗಾಯ್ಸ್ ಆ ಕಡೆ ಬರ್ತಾನೆ ಒಂಥರ ಇತ್ತು ಕಾಡು, ಇವಾಗ ಬಂದ ತಕ್ಷಣನೇ ಚೇಂಜ್ ಆಗ್ತದೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಇದು ಆಕ್ಚುಲಿ ಚೆನ್ನಾಗಿದೆ ಗಾಯ್ಸ್. ವೈಬೇ ಏನೊಂಥರ ಬೇರೆ ತರ ಐತದೆ. ಗಾಯ್ಸ್ ಈಗ ಒಂದ್ ಕ್ರೇಜ್ ಆಗಿರೋ ಒಂದ್ ವ್ಯೂ ಬರ್ತೈತೆ, ಮಸ್ತ್ ಐತಲ್ಲ. ಇದ್ಕಿತ ಇದೈತಲ್ಲ, ಇದ್ಕಿತ ಒಂದ್ ಕ್ರೇಜ್ ಆಗಿರೋದ್ ಒಂದ್ ವ್ಯೂ ತೋರಿಸ್ತಾ. ಸೂರ್ಯ ಹೋಗ್ಬಿಡ್ತಾನೆ ನಾವ್ ಹೋಗೋರೊಳಗೆ.
ಸೂರ್ಯ ನಾನೊಂಥರ ಫ್ರೆಂಡ್ ಇದ್ದಂಗ ಮಂಜು. ಅವನಿಲ್ಲ ಅಂದ್ರೆ ಅವ್ನ್ ಬೆಳಕಾರ ಇಟ್ಟೋಗ್ತಾನೆ.
ಗಾಯ್ಸ್ ಈಗ ಬಂತ್ ನೋಡ್ರಿ, ಕಸುವಾಗ ಅಂದ್ರೆ ಕಸುವಾಗ ಐತಿ ವ್ಯೂ ಮಾತ್ರ. ಫೋನ್ ಕ್ಯಾಮ್ರಾದಾಗ ಅಷ್ಟ್ ಚೆನ್ನಾಗ್ ಕಾಣಿಸ್ತಾ ಇಲ್ಲ, ಎದುರುಗಡೆ ನೋಡೋಕ್ ಹೆಂಗ್ ಐತಿ ಗೊತ್ತಾ? ದೊಡ್ಡರ್ ಹೇಳುಲ್ಲ ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತ. ಗಾಯ್ಸ್ ಬನ್ನಿ, ಮಸ್ತ್ ಐತಿ ಜಾಗ ಮಾತ್ರ. ನಾನು ಸ್ವಲ್ಪ ಬೇಗ ಬರ್ಬೇಕಿತ್ತು ಸೂರ್ಯ ಮುಳುಗೋದ್ಕಿಂತ ಮುಂಚೆ, ಸೂರ್ಯ ಮುಳುಗಾದ್ಮೇಲೆ ಬಂದ್ಬಿಟ್ಟು.
ಇದೆ ನೋಡ್ರಿ ಎಂತ ಮಸ್ತ್ ಆಗೈತಿ, ಕ್ರೇಜಿ ಆಗೈತಿ ಮಾತ್ರ. ಗೈಸ್, ಆ ಬೆಟ್ಟ ತುದಿ ಕಾಣಿಸ್ತೈತಲ್ಲ, ಆ ಬೆಟ್ಟದಾಗ ಒಂದ್ ದಿವಸ ನೈಟ್ ಕ್ಯಾಂಪ್ ಮಾಡ್ತೀವ. ಆದಷ್ಟು ಬೇಗ ಅಲ್ಲಿ ಹೋಗಿ ನೈಟ್ ಕ್ಯಾಂಪ್ ಮಾಡ್ತೀವಿ ನೋಡ್ರಿ. ಯಾವ ತರ ಐತಿ ಬೋಳ್ ಗುಡ್ಡ, ಸೇಮ್ ಒಂಥರ ಮಹಾರಾಷ್ಟ್ರ ಫೀಲ್ ಕೊಡ್ತೈತೆ ನಂಗೆ. ಹೊಂಟಿವಿ ಇಲ್ಲಿಂದ ಗೈಸ್. ಇನ್ನು ಕಪ್ಪಾಗಲ್ಲ ಈಗ ಈ ತರ ಚಳಿ, ಇನ್ನು ರಾತ್ರಿ ಎಲ್ಲ. ಇವು ಹಂಡ್ರೆಡ್ ಸಿ ಸಿ ಬೈಕು ಯಾವ ಅಡ್ವೆಂಚರ್ ಬೈಕು ಕಡಿಮೆ ಇರೋದಿಲ್ಲ.
ಕಮ್ಮಿ ಅಲ್ಲ. ಎಕ್ಸ್ಪ್ಲನ್ಸ್ ಇಲ್ಲಿ ಮುರಿದೋಗೈತಿ ನೋಡ, ಚೈನ್ ಹೆಂಗೈತಿ, ಬಂದ್ ಆಗ್ತೈತಿ.
ಗೈಸ್, ಈ ಮರ ನೋಡ್ರಿ ಹೆಂಗೈತಿ ಏನ್ ಸಖತ್ತಾಗಿ. ಗೈಸ್, ನಾವಿವತ್ತು ನೂರ ನಾಲ್ಕು ವರ್ಷ ಬದುಕಿರೋ ಒಂದ್ ಅಜ್ಜಿ ಮನೆ ಹೋಗ್ತಾ ಇದೀವಿ. ಈಗ ಮಾತಾಡ್ಸೋಣ ಅಜ್ಜಿನ, ಇಷ್ಟು ವರ್ಷ ಬದುಕಿ ಇರೋದಕ್ಕೆ ಏನೇನ್ ಊಟ ಎಲ್ಲ ಊಟ ತಿಂಡಿ ಎಲ್ಲ ಮಾಡಿರಿ ಅಂತ. ಗೈಸ್, ಮನೆ ನೋಡ್ರಿ ಎಲ್ಲ ಅಂಟ್ಕಿಂದ ಅಂಟ್ಕಿಂದ ಇದಾವ, ಹತ್ತತ್ರ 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 ಮನೆ.
ನಮ್ಗ
ಗೈಸ್, ಮನೆ ನೋಡ್ರಿ ಎಲ್ಲ ಹತ್ತತ್ರ ಹತ್ತತ್ರ ಮನೆ ಅದೇ. ಓಣಿ ಒಳ ಹೋಗ್ತಾ ಇದೀವಿ.
ಅಣ್ಣ, ಅವ್ರ ನೂರ ನಾಲ್ಕು ವಯಸ್ಸಿದ ಅಜ್ಜಿ ಅಲ್ಲಿ ನಾವು ನೋಡೋಣ ಅನ್ಕೊಂಡಿದ್ವಿ.
ಇಲ್ಲ ಅಂತ ಈಗ ಗೈಸ್ ಮಿಸ್ ಆತು, ಅಜ್ಜಿ ಇಲ್ಲ ಅಂತೆ. ಈಗ ತೊಂಬತ್ತಾರು ವರ್ಷ ನೂರ ಹತ್ತು ವರ್ಷ ತನಕ ಬದುಕ್ತಾರೋ ಇದ್ರಂತೆ ಇಲ್ಲಿ. ಎಷ್ಟು ಕ್ಲೀನ್ ಆಗೈತೆ ನೋಡ್ರಿ ಈ ಏರಿಯಾ ಎಲ್ಲ, ಅಂಟ್ಕಿಂದ ಅಂಟ್ಕಿಂದ ಇದಾವ ಮನೆ ಮಾತ್ರ. ಗೈಸ್, ಫೋನ್ ಒಳಗೆ ಅಷ್ಟ್ ಕಾಣೋದಿಲ್ಲ, ಹೆಂಗೈತಿ ಗೊತ್ತಾ ಇದು ಜಾಗ ಯಾವ್ರದಿ.
ಬಾಳ ಸೌಂಡ್ ಬರತಿತ್ತು. ಇಲ್ಲೆಲ್ಲ ಬಾಬು ಮುಂದೆ
ಗೈಸ್, ಇಲ್ಲಿ ಭಾರಿ ಸೌಂಡ್ ಬರ್ತಾ ಇತ್ತು, ದೆವ್ವನ ಮನುಷ್ಯನ ಅಂತ ನೋಡಕ್ ನೀವು ಗಾಡಿ ಆಫ್ ಆತದ ಬಬಣ ಬಾಯಿ ಬರ್ಸಿದ್ಯಲ್ರಿ. ಲಟಾಪಟು, ಹ್ಞೂ ಲಟಾಪಟು ಲಟಾಪಟು ಅಂತ ಇತ್ತು.
ಬಾಳ ಸೌಂಡ್ ಆಗತ್ತಿತ್ತು ಬಾಬು.
ಏ ಈ ಕಾಡ್ಕೋಣ ಗಾಯ್ಸ್, ಅಯ್ಯೋ
ಕಾಡ್ಕೋಣ ಕಾಡ್ಕೋಣ
ಆಯ್ತು, ಇನ್ನೊಂದ್ಸಲ ಹೋಗೋಣ.
ಗಾಯ್ಸ್, ಏ ಅಣ್ಣ ಬಬಣ,
ಕಾಡ್ಕೋಣ ಕಾಡ್ಕೋಣ
ಏ ಹೆದರ್ಬೇಡಲೆ, ಏ ಶಂಟ ನೀ
ಏ ಬಂದ್ ಗುಜ್ಜು ಅಂದ್ರೆ ಎಂತ ಮಾಡೋಣ?
ಗುದ್ದಂಗಿಲ್ಲ ಗುದ್ದಂಗಿಲ್ಲ. ನೀ ಟಾರ್ಚ್ ಹಂಗ್ ಹಿಡಿಬೇಡ, ಅವಕ್ಕೆ ಜಾಸ್ತಿ ಅವಕ್ಕೆ ಕಣ್ಣಿಗೆ ಇದಾಗಂಗ.
ನಂಗ್ ಗೊತ್ತು. ಹಾ ಸರ್ವೇಶ್, ನಿಂದು ಟಾರ್ಚ್ ಆನ್ ಮಾಡ ಕರೆಕ್ಟ್ ಕ್ಲಿಯರ್.
ಗಾಡಿ ಬಬಣ ಈ ತರ ಗಾಡಿ ಆಫ್ ಮಾಡಿ.
ಈಗ ಅದು ರೋಡ್ ಕ್ರಾಸ್ ಮಾಡ್ತೈತಿ ಮಂಜು, ಸುಮ್ಮಿದ್ದೆ ಅಂದ್ರ ಇದು ಗ್ಯಾರಂಟಿ ನಾ ಹೇಳೋದು.
ಹಾ ಹಂಗಂತೀರ? ಗಾಡಿ ಇದಾವ, ಗಾಡಿ
ಆದ್ರ ಅಲ್ಲಿಂದ ಅಲ್ಲೇ ಹೋದ್ರು ಹೋಗ್ಬೋದದ. ಬಾ,
ಗಾಡಿ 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 ಗಾಡಿ. ಹಾ ಇಲ್ಲದ ಅದೇ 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 ಕಣ್ ಕೊಡ್ತಾವ ಗಾಯ್ಸ್, ಕಣ್ ಕೊಡ್ತಾವ ನೋಡ್ರಿ ಹೆಂಗೆ.
ಇಲ್ಲಿದ ನೋಡಿ ಇಲ್ಲಿ.
ಕಣ್ಣು ನೋಡಿ ಹೆಂಗಿದಾವು. ಓಯ್ ಮುಖ ಓಯ್ ಅಣ್ಣ, ಗಾಡಿ ಗಾಡಿ.
ಬಾಳ ಇದ್ದಂಗ
ಹಾಯ್ ಹುಲಿ, ಕಣ್ಣು ನೋಡಿ ಹೆಂಗಿದಾವು ಹಳದಿಕ್ಕೆ.
ಹೇಳದ್ ಮಾಡುವ ಬೇಕಾದ್ರೆ ಏನ್ ಮಾಡಲ್ಲ, ಏನ್ ಮಾಡಂಗಿಲ್ಲ ಅವ.
ಆ ಗುದ್ರೆ ಗುದ್ರೆ
ಏನ್ ಮಾಡ ಏನ್ ಮಾಡಲ್ಲ.
ಇಲ್ಲ ಇಲ್ಲ, ಗುದ್ದಂಗಿಲ್ಲ ಗುದ್ದಂಗಿಲ್ಲ.
ಏ ಬಾಬಣ, ಹಾ ನೀವು ಇಲ್ಲಿ ನೋಡ್ರಿ ಗಾಯ್ಸ್.
ಏ ಗು ಇಲ್ಲ ಅಣ್ಣ, ಗುದ್ದಂಗಿಲ್ಲ ಗುದ್ದಂಗಿಲ್ಲ.
ಏನಾರು ಬಂತಂದ್ರಲ್ಲ ಸಿದ್ಧ ಗಿಡದ ಹಿಂದ್ ನೋಡು.
ಹಾ ಗಿಡದಿಂದ ಗಿಡದಿಂದ ಹೆಂಗೆ ನಂಗೆ ಐಡಿಯಾ ಹೇಳ್ಕೊಡ್ರಿ.
ಹಾ ಅಷ್ಟ, ಮತ್ತೇನಿಲ್ಲ. ಈಗ ಬಂತಂದ್ರ ಗಿಡದ ಹಿಂದ್ ಹೋಗ್ಬಿಡೋದ, ಅವ್ನ್ ಗಾಡಿ ಹಿಂದ್ ಹೋದಂಗ.
ಹಾ ಹಾ ಓ ಹಂಗ, ಹ್ಮ್ ಸರಿ ಓಕೆ ಗಾಯ್ಸ್, ಹೊಂಟಿವಿ ಈಗ. ಯಪ್ಪ ಕಾಡ್ಕೊಂಡು ಹತ್ರ ಕರ್ಕೋಗ್ತಾ ಇದಾರಪ್ಪ ನನ್ನಂತೂ. ಹಾ
ಅಂತಂದ್ರಲ್ಲ ಈ ಕಡೆ ಓಡ್ಬಿಡ್ರಿ.
ಈ ಈ ಕಾಣತೈತ್ ನೋಡು, ಕಾಣತೈತ್ ನೋಡು,
ಐತಿ
ಕಂಟಿ ಕಂಟಿ ಹತ್ರ ಇದಾವ.
ಕಾಣತೈತ್ ನೋಡ್ಲಿ, ಕಾಣತೈತ್ ನೋಡು. ಅಯ್ಯೋ ಕಾಣತೈತ್ ನೋಡು.
ಅಲ್ಲಿದೆ ನೋಡ್ರಿ, ಅಲ್ಲಿದೆ ನೋಡ್ರಿ ಗಾಯ್ಸ್, ಇದೆ ನೋಡ್ರಿ, ಕಣ್ ಕೊಡ್ತಾವ ನೋಡ್ರಿ ಹೆಂಗೆ.
ಕಣ್ ಕೊಡ ಒಂದಾಯ್ತು.
ಏ ಒಂದೇ,
ಒಂದ ಹಿಂಡೈತ್ಲೆ
ಹ್ಮ್
ಏ ಅಲ್ಲಿ ನೋಡ್ರಿ, ಅದೇ ಇಲ್ಲಿ ಇಲ್ಲಿ ನನ್ನ ಮೊಬೈಲ್ ನೋಡ್ರಿ, ಮೊಬೈಲ್ ನೋಡ್ರಿ ಹೆಂಗ್ ಕಾಣಿಸ್ತಾವ ಮೊಬೈಲ್ ನೋಡ್ರಿ.
ಪೂರಾ. ಹಾ ಬಂತ ಬಾಬು ಈ ಕಡೆ.
ಅದೇ ಈ ಹುಲಿ ಸಿಂಹ, ಹುಲಿ ಸಿಂಹ.
ಏ ಹೋಗ್ಬೇಡ, ಗಾಡಿ ಬರತೈತಿ.
ಗಾಡಿ ಬರ್ತೈತಿ, ಗಾಡಿ ಬರ್ತೈತಿ. ಬಾಬಣ್ಣ ಬರ್ರಿ. ನನ್ ಫೋನ ಕರೆಕ್ಟ್ ಕಾಣಿಸ್ತಿದ್ದಣ್ಣ ಟಾರ್ಚಿಗೆ. ಆದ್ರೂ ಒಂಥರ ಬಂಡ ಧೈರ್ಯ ಅಲ್ಲ.
ಇಲ್ಲ ಬಾಬು, ಬರಾತೈತಿ ಬಾಬು.
ಅದು ರೋಡ್ ಬರ್ತಾವ ಈಗ, ರೋಡ್ ಕ್ರಾಸ್ ಮಾಡಾಕ ನಿಂತಾವ.
ಹಾ ಅದೇ ಅದೇ, ಅವಕ್ಕೂ ಪಾಪ ಜೀವದ ಮೇಲೆ ಆಸೆ ಇರ್ತದಲ್ಲ.
ಹಾ, ರೋಡ್ ಕ್ರಾಸ್ ಮಾಡ್ತಾ ಇಲ್ಲೇ ಕುಂದ್ರ ನಾವು.
ಹಾ ಹಾ
ಕುಂದ್ರನ? ಹಾ ಸರಿ, ಜಗ
ಹಾ, ಕುಂತ ಬಿಡೋಣ.
ಬೈಕ್ ಮ್ಯಾಗ ಕುಂದ್ರೋನ್ ಬರ್ರಿ ಸುಮ್ಮನೆ.
ಬರ್ರಿ ಅಣ್ಣ. ಇಲ್ಲ ಎಲ್ಲಾರು ಕುಂತಿರಣ್ಣ. ಗೈಸ್ ಈಗ ಬೈಕಾಗ ನೋಡಕ್ ಹೋಗೋಣ ಹತ್ರದಿಂದ. ಗೈಸ್ ಈಗ ಮತ್ತೆ ಅಲ್ಲೇ ಇದಾವಣ್ಣ, ಕಾಣಿಸ್ತಾ ಇದಾವ ಕಾಣಿಸ್ತಾ ಇದಾವ, ಇಲ್ಲೇ ಇದಾವೆ.
manju bruh ಕಾಣ್ತಾ ಇದಾವ, ಕಾಣ್ತಾ ಇದಾವ, ಕಾಣ್ತಾ ಇದಾವ, ಇಲ್ಲೇ ಇದಾವ, ಇಲ್ಲೇ ಇದಾವ. ಇವ ರೋಡ್ ಕ್ರಾಸ್ ಆಗ್ಲಿಕ್ಕೆ ನಿಂತಿದಾವು ಮಚ್ಚ.
ಎಷ್ಟಿದಾವಣ್ಣ? ಹಾ ಹುಲಿ ಸಿಂಹ ಅಲ್ಲೇ ಇದಾವದೆ. ಅಯ್ಯೋ ಹತ್ರ ಐತಲ್ಲ ಅಣ್ಣ.
ಹ್ಮ್
ಗೈಸ್ ಇಲ್ಲೇ ಇದಾವದೆ.
ಕಾಣತಾವ
ಏ ಒಳ್ಳೆ ಹೋದು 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 ಹೋದು.
ವಿಡಿಯೋದಾಗ ಕಾಣತಿಲ್ಲ, ವಿಡಿಯೋ ಕಾಣತಿಲ್ಲ.
ವಿಡಿಯೋ ವಿಡಿಯೋ ಎಲ್ಲ ಕಾಣಲ್ಲ, ಕಣ್ಣೊಂದು ಕಾಣಿಸ್ತಾ ಇದಾವದೆ.
ನಿನ್ ವಿಡಿಯೋ
ಈಗ ಹತ್ರ ಐತದೆ. ಎಷ್ಟು ದೊಡ್ಡ ಎಷ್ಟು ದೊಡ್ಡಕೈತಿ ನೋಡು.
ಇಲ್ಲೇ ನೋಡಾತೈತ್ ನೋಡಿ, ಇದು ಇಲ್ಲೇ ನೋಡಾತೈತ್.
ಕಾಣತೈತಿ ವಿಡಿಯೋ ಒಳಗ ಫುಲ್.
ಹಾ ಹಾ ಕಣ್ ಅಂದ್ರೆ ಕಣ್ಣು
ಇಲ್ಲ, ವಿಡಿಯೋ ಕಾಣ್ತಾ ಇಲ್ಲ, ವಿಡಿಯೋ ಕಾಣತಿಲ್ಲ,
ಝೂಮ್ ಮಾಡ.
ಝೂಮ್ ಮಾಡ್ರೆ ಕಾಣಲ್ಲ ಅಣ್ಣ.
ವಿಡಿಯೋ ಕಾಣತಿಲ್ಲ, ಕಾಣತಿಲ್ಲ ವಿಡಿಯೋ.
ನೋಡು ಕಣ್ ಕೊಡ್ತೈತಿ ನೋಡಿ ಹಂಗೆ. ಮಂಡೆ ನೋಡು ಗಾಯ್ಸ್ ಕಾಣಿಸ್ತೈತ ಅಲ್ಲಿ ನೋಡ್ರಿ, ಕಿವಿ ಚಟ್ಟೆ ನಲ್ಲಾಡ್ಸೈತೆ ಹಂಗೆ. ಎಷ್ಟೋ ನೋಡೋಣ.
ನೋಡಿದಿ ಬಾಬು, ಮಂದಿಗ್ ನೋಡಿಲ್ಲ ಬಾಬು, ಅವ ಸುಮ್ ನಿಲ್ತಾವ ಬಾಬು.
ಇಲ್ಲಿ ಇದಾವ ನೋಡು, ಮತ್ತ್ ಇದಾವ ಇಲ್ಲಿ.
ಹಾ ಅಲ್ಲಣ್ಣ, ನಾವೇನು ಅಟ್ಯಾಕ್ ಮಾಡ್ದೋದ್ರೆ ಅವು ಏನು ಮಾಡೋದೇ ಇಲ್ಲಲ್ಲ ನಮಗೆ.
ಅದಕ್ಕ ಹುಲಿ ಹಿಡ್ಯಾಕ್ ಬಂತಂದ್ರ ಪಟ್ ಅಂತ ಕ್ರಾಸ್ ಆಗ್ತಿದ್ದವು.
ಮತ್ತೆ ಹೊಂಟಿವ್ ನೋಡಕ್ಕಾಗಿ. ಏನೋ ಒಂದ್ ಆಟ ಆಡ್ತಾ ಇದೀವಿ ಕಾಡ್ಕೊಳೋ ಜೊತೆಗೆ. ಕಾಣಲ್ಲ ಅಣ್ಣ.
ಅವು ಕರಿ ಇದಾವಲೇ.
ಇಲ್ಲ ಇಲ್ಲೇ ಐತದ, ಹತ್ರನೇ ಐತದೆ.
ಹಾ
ಸುಂಡಿ ನೋಡೋದ್ರದ್ದು ಬೆಳ್ಳುಗೆ. ಅಲ್ಲಿ ನೋಡು ಮೆಲ್ಕ್ ಆಗ್ತಿತ್ತು ನೋಡಿ ಹೆಂಗೆ.
ಕಾಣತಿಲ್ಲ.
ಅಯ್ಯೋ ಬೋಡ ಬೋಡ ಬಾಯ್. ಗಾಯ್ಸ್ ಕ್ರೇಜಿ ಆಗಿತ್ತು ಮಾತ್ರ. ಮೆಲ್ಕ್ ಆಗ್ತಾ ಬಿದ್ದಿದ್ದಪ್ಪ ಅದಂತೂ ಬೈಕೆ ಆಫ್ ಆಗ್ಬಿಡ್ತು. ಒಂದ್ ಸ್ವಲ್ಪ ಬಾಯಿ ಬಂದಿತ್ತು. ಗೈಸ್ ಈಗ ಅಂಗಡಿ ಹೋಗಿ ಟಾರ್ಚ್ ತಕೊ ಬಂದು ಕಾಡ್ಕೊಣ ನೋಡ್ಲೇಬೇಕು.
ಹಲೋ.
ತಲೆ ಮೇಲೆ ತಲೆ ಬೀಳಿ. ಈಗ ಟಾರ್ಚ್ ಕೇಳೋಣ ಈಗ.
ಅಣ್ಣ ಸ್ವಲ್ಪ ಟಾರ್ಚ್ ಬೇಕಾಯ್ತು, ಫೋನ್ ಬಿದ್ದಿತ್ತು ನಂದು.
ಹಾ, ನಾ ಮತ್ ಫೋನ್ ಹಚ್ಚಂಗ ಆಗ್ಬಾರ್ದು ನಿಂಗೆ.
ಟಾರ್ಚ್ ಸಿಕ್ತು.
ನಿಮ್ ನಂಬರ್ ಕೊಟ್ಟು ಹೋಗ್ರಿ.
ಇಷ್ಟೇ ಇರೋದು ಕಾಣಿಸ್ತೈತಾ?
ಇಲ್ಲ, ನಿಮ್ ನಂಬರಿಗೆ ನಾ
ಡೌಟ್ ಒಂದ್ ರೇಂಜಿಗೆ ಬವಣ.
ಹ್ಮ್ ಇದು ನೀ
ಗಾಯ್ಸ್ ಈಗ ಹೊಂಟಿವಿ ಈಗ ಕಾಡ್ಕೋಣ ನೋಡಕ್ಕೆ. ನೋಡ್ಲೇಬೇಕು. ಟಾರ್ಚ್ ತಗೋ ನೀವು. ಈ ಟಾರ್ಚಾಗ ಏನ್ ಜೀವ ಜೀವ ಅದೇ ಜೀವನೇ ಇಲ್ಲ ಈ ಟಾರ್ಚಾಗೆ. ನಿಮಗ್ ತೋರ್ಸೋದೇ ಬೇಕು. ಇಷ್ಟೆಲ್ಲ ರಿಸ್ಕ್ ತಗೋತಾರೆ, ನಿಮಗ್ ತೋರ್ಸ್ಬೇಕು ಅಂತಲ್ಲ, ನಮ್ಮ ಎಂಜಾಯ್ಮೆಂಟಿಗೆ. ನಾವ್ ಏನ್ ಎಂಜಾಯ್ ಮಾಡ್ತೀವೋ ಅದ್ ನಿಮಗ್ ತೋರ್ಸು, ನೀವು ನೋಡಿ ಎಂಜಾಯ್ ಮಾಡ್ರಿ ಅಷ್ಟೇ.
ಹಾ, ಇಲ್ಲೇ ಇದಾವ ನೋಡಿ, ಇಲ್ಲೇ ಇದಾವ ನೋಡಿ, ಕಾಣತಾವ ನೋಡಿ.
ಓ ಹುಲಿದುರ್ಗ ಇಲ್ಲೇ ಇದಾವ. ಅಣ್ಣಾರ್ ಇಲ್ಲೇ ಇದಾರೆ. ಸರ್ ನಾವು ಮಂಜುಬ್ರು ಅಂತ, ಇವ್ರು ದಾಂಡೇಲಿ ಬಾಬಣ್ಣ ಅಂತ.
ಕಾಣತಿಲ್ಲ ಮಂಜು.
ನಮ್ ರೆಸಾರ್ಟ್ ಇದೆ. ನೀವು ಸಾವಿರದ ಐನೂರು ರೂಪಾಯಿ ಕೊಟ್ರೆ ನಿಮಗೆಲ್ಲ ಆಕ್ಟಿವಿಟೀಸು, ಆಲ್ ಆಕ್ಟಿವಿಟೀಸ್ ಇನ್ಕ್ಲೂಡೆಡ್, ಮೂರೊತ್ತು ಊಟ. ಈಗ ಏನು ಕಾಣಿಸ್ತಲ್ಲ ಬ್ಯಾಟ್ರಿ. ಅವು ಮೆಲ್ಕ್ ಹಾಕ್ತಾನೆ ಇದಾವಪ್ಪ ಅವು. ಮನುಷ್ಯರು ಕಂಡ್ರೆ ಹೆದರಿಕೆನೇ ಇಲ್ಲ.
ಅಲ್ಲೋ ಅಲ್ಲೋ, ಅಯ್ಯೋ.
ಗೈಸ್ ಈಗ ಕಸ್ವಾಗಿರೋ ಅದೊಂದು ಬ್ಯಾಟ್ರಿ ನೋಡಕ್ಕಾಗಿ ಸಿಟಿ ಹೋಗ್ತಾ ನೀವು. ಇವತ್ ನೋಡ್ಲೇಬೇಕು ಆಡ್ಕೊಳೋದ.
ಟಾರ್ಚ್ ಈಗಿಂದ ಈಗ ತಂದು ಕೊಡ್ತೀನಿ, ನೀನು ಬರ್ತಿ ಅಂದ್ರ ಬಾ. ಅಲ್ಲಿ ಕಾಡ್ಕೊಣ ಬಂದ ವಿಡಿಯೋ ಮಾಡಕ ಮಂಜು ಬಂದ ಇವ್ರದ ನಿಂದೈತಿ ಡೇಂಜರ್.
ದೊಡ್ಡದಿಲ್ಲ ದೊಡ್ಡದಿಲ್ಲ.
ಹಾ ಹಾ ಇದು ಓಕೆ ಓಕೆ ಅಲ್ಲ ಗೈಸ್, ಇದು ಓಕೆ ಓಕೆ.
ಏ, ಇದ್ ತೆಗಿ.
ಅದು ಹೋಗ್ಬಾ ನಾನಿ.
ಏ, ನಾಗೋಡ ಕ್ರಾಸು ಅಲ್ಲೋಪ, ಇಲ್ಲೇ.
ಇಲ್ಲೇ ಐತಿ ದನ.
ಗೈಸ್ ಈಗ ಇನ್ನೊಂದು ಗಾಡಿನ ತಗೋ ನೀವು, ಎರಡೆರಡು ಗಾಡಿ ಹೋಗಿ ಕಾಡ್ಕೊಳೋದು ಹಂಟಿಂಗ್ ಮಾಡೋಣ ಇವತ್ತು. ಗೈಸ್ ಎರಡು ಬೈಕ ಹೊಂಟಿವಿ, ಆ ಬೈಕು ಈ ಬೈಕು.
ಏ ಲೈಕ್ ಐತಿ ಬಾಬು, ಸಾಕ್ ಸಾಕ್.
ಗೈಸ್ ಕಾಡ್ಕೋಣ ಹೆಂಗಂದ್ರೆ ಗುಂಪಾಗಿದ್ರೆ ಅಟ್ಯಾಕ್ ಮಾಡೋದಂತೆ, ಸಿಂಗಲ್ ಇದ್ರೆ ಮುಕ್ಕಳಾಗಿ ಸ್ಪೀಡ್ ಆಗ್ಬಿಡ್ತಾವಲ್ಲ ಅಟ್ಯಾಕ್ ಮಾಡಕ್ಕೆ.
ಹಾ
ಸಿಂಗಲ್ ಇದ್ರೆ ಅವಕ್ಕೆ ಹೆದ್ರಿಕಾಗಿದ್ದಾನ, ಅದಕ್ಕೆ ಪ್ಯಾನಿಕ್ ಆಗಿ ಅವು ಗುದ್ದ ಗುದ್ದಾಡಕ್ ಬಂದ್ಬಿಡ್ತಾವ. ಹಿಂಗೆ ಗುಂಪಾಗಿದ್ರೆ ಗೊತ್ತಲ್ಲ ಗೊತ್ತು. ಇಲ್ಲಿ ಬನ್ನಿ ಕಸೋಗಿರೋ ಬ್ಯಾಟ್ರಿನೆಲ್ಲ ನೀವು ಸಿಗ್ಲೇಬೇಕೀಗ. ಅಯ್ಯೋ ಈ ಬ್ಯಾಟ್ರಿ ಕುಳ್ ಬ್ಯಾಟ್ರಿ ಹೋತಲ್ಲ, ಇದು ಸತ್ಯ ಹೋತು. ಕಾಣಿಸ್ತಿಲ್ಲ, ಇಲ್ಲೂ ಕಾಣಿಸ್ತಾ ಇಲ್ಲ, ಇಲ್ಲೇ ಇತ್ತಾನೆ. ಓ ಇದ ಹೌದಾ ಇವು ಅಲ್ಲ you can ಉಯ್ ಹಾ ಗೈಸ್ ಅಣ್ಣ ತಲೆ ಹೊಡ್ರಿ ತಲೆ ಹೊಡ್ರಿ.
ಇದಾವ ಇದಾವ.
ಎಸ್ ಗಾಯ್ಸ್ ಅಲ್ಲಿ ಕಾಣಿಸ್ತೈತಾ ಕೊಂಬು ಹೆಂಗದ ನೋಡ್ರಿ. ಅದೇ ಬಾವಣ ಈಗ ಹೊಡ್ರಿ ಈಗ ಹೊಡ್ರಿ. ಹಾ ಗಾಯ್ಸ್ ನೋಡ್ರಿ ಹೆಂಗಿದಾವ ಶುಂಡಿ, ಕಸ್ವಾಗಂದ್ರೆ ಕಸ್ವಾಗೈತದೆ. ಏ ಕಾಣಿಸ್ತೈತ್ ಕಾಣಿಸ್ತೈತಣ್ಣ, ಇಲ್ಲ ನೋಡ್ರಿ ಇಷ್ಟ ಚೆನ್ನಾಗ್ ಕಾಣಿಸ್ತೈತೆ.
ಇಲ್ಲ ಕಾಣತಿಲ್ಲ, ಇನ್ನ ಇನ್ನ ಕಾಣ್ಬೇಕು, ಇನ್ನ ಕಾಣ್ಬೇಕ.
ಇನ್ನೊಂದ್ ಸ್ವಲ್ಪ ಕಂಡ್ರೆ ಚೆನ್ನಾಗೈತಿ. ಹಾ ಗಾಯ್ಸ್ ಈಗ ನೋಡ್ರಿ, ಹಾ ಹಾ ಈಗ ಕಾಣಿಸ್ತೈತಿ ಈಗ ಕಾಣಿಸ್ತೈತಿ ಈಗ ಕಾಣಿಸ್ತೈತಿ. ಕೊಂಬ್ ನೋಡ್ ಹೆಂಗದಾವ ಅದ್ರವು, ಕಸ್ವ ಮೆಲ್ಕಾಗ್ತೈತದೆ.
ಈಗ
ಹಾ ಏ ಎಲ್ಲ ಬಂದ್ರಣ್ಣ ಪ್ಯಾನಿಕ್ ಆಗಿ ಮತ್ ಬಂದ್ಬಿಟ್ಟವು.
ಹಾ
ಬಚ್ಚ. ಹಾ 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 ಹೌದಾ? ಓ ಏ ಬಂದು ಹೋದೆ ಬಂದು ಹೋದೆ. ಅದೇನೋ ಮರಿ ಹಾಕಿತ್ತಂತೆ ಡೇಂಜರ್ ಅಂತ ಹೇಳಿ ಹೋಗ್ರಿ ಅಂತ ಹೇಳ್ರು, ಅದಕ್ಕೆ ಬಂದ್ವಿ ನೀವು. ದೊಡ್ಡವ್ರ ಮತ್ತು ಮೀರೋದಿಲ್ಲ.
ಚಲೋ ನೋಡ್ಯಾನೇನವ, ನೋಡ್ಯಾನೇನೋ ಲೇ ಬಾಬು.
ಅವ್ರಿಗ ಗೊತ್ತಿದ್ದಿ ಗೊತ್ತಲ್ಲ ಅವ ಮರಿ ಇದ್ರ ಡೇಂಜರ್ ಓಡ್ ಬರ್ತಿದ್ದಿ. ಮತ್ತ ಅವ್ರದ್ದು ಇದ್ ತಾಗಿದ್ರಲ್ಲ ಇದಾಗ್ತೈತಿ.
ಏನು
ಏನು?
ಸುಮ್ಳ ಸ್ವಲ್ಪ ತಾಗಿದ್ರ ಎಲ್ಲ.
ಹಾ
ಕೆಡ್ಸೋದು?
ಹಾ.
ಹ್ಮ್
ಮೈ ಕೆರ್ತೈತೇನ?
ಹ್ಮ್ ಕೆಳ್ಸಿ ಎಲ್ಲ ಇದಾಗ್ತೈತಿ.
ಇವ್ ನಾನು ಟಾರ್ಚ್.
Thanks ಅಣ್ಣ.
ಏನಾಯ್ತು, ಗಾಡಿ ಸ್ಟಾರ್ಟ್ ಆಗ್ತಾ ಇಲ್ಲ. ಹಾಕೋ ಹಾಕೋ. ಎಸ್ ಗೈಸ್ ನೋಡಿದ್ರ ಕಾಡ್ಕೊಂಡು ತೋರಿಸ್ತೀವ. I hope <laughs> I hope you guys enjoyed this video.
Enjoy this video bro.
If you guys did, make sure to subscribe my YouTube channel and I'll see you guys in the next video. Stay sexy, bye bye. Subscribe. ಹೇಳು ಸಬ್ಸ್ಕ್ರೈಬ್.
Subscribe.
ಬಾಬಣ್ಣ ಹೇಳ್ರಿ ಸಪ್ ಸಪ್ ಸಪ್ಪ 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 ರೈಸ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಂಜು ಬ್ರೋಗೆ ಬೆಳೆಸಿ, ನಮ್ಮ ಹುಡುಗಂಗೆ ಬೆಳೆಸಿ.